ನಮಸ್ತೆ. ಉಚಿತವಲ್ಲದ ವಾದ ಯಾರೊಂದಿಗೂ ಸಲ್ಲ, ಪಚನವಾಗದು ನಮಗೆ ಅನವಶ್ಯ ಚರ್ಚೆ, ಖಚಿತವಾಗಿಯೇ ಪೇಳ್ವೆ ದುಷ್ಟ ಚಿಂತನೆ ಬೇಡ, ವಚನವಿದ ನೀನರಿಯು ಹಿಳ್ಳೆನಾಬ. ಇದು ಮುಕ್ತಕ ಕವಿ ಹಿಳ್ಳೆಮನೆ ನಾರಾಯಣ ಭಟ್ ಇವರ ಮುಕ್ತಕದ ಸಾಲುಗಳು. ಹೌದು, ಉಚಿತವಲ್ಲದ ವಾದ ಯಾರೊಂದಿಗೂ ಒಳ್ಳೆಯದಲ್ಲ ಅಲ್ಲವೇ? ಒಮ್ಮೆ ಒಂದು ಕತ್ತೆ ಮತ್ತು ಹುಲಿಗೆ ಬಹಳ ಚರ್ಚೆ ನಡೆಯುತ್ತಿತ್ತು. ಹುಲ್ಲಿನ ಬಣ್ಣ ನೀಲಿ ಎಂದು ಕತ್ತೆ, ಹಸಿರು ಎಂದು ಹುಲಿ ವಾದಿಸುತ್ತಿತ್ತು. ಇವರ ವಾದ ವಿಪರೀತಕ್ಕೆ ತಿರುಗಿದಾಗ ಕಾಡಿನ ರಾಜ ಸಿಂಹನಲ್ಲಿ ತೀರ್ಪಿಗಾಗಿ ಹೋದರು. ಇವರ ವಾದ ವಿವಾದವನ್ನು ಕೇಳಿದ ಸಿಂಹ ಆರು ತಿಂಗಳು ಹುಲಿಯನ್ನು ಬಂಧನದಲ್ಲಿರಿಸುವಂತೆ ಶಿಕ್ಷೆ ನೀಡಿತು. ಹುಲಿಗಾದರೋ ಆಶ್ಚರ್ಯ, ಹುಲ್ಲಿನ ಬಣ್ಣ ಹಸಿರು ಮತ್ತು ನಾನೇ ಸರಿ, ಆದರೆ ಮಹಾರಾಜರ್ಯಾಕೆ ನನಗೆ ಶಿಕ್ಷೆ ನೀಡಿದ್ದಾರೆ ಎಂದು ಕೇಳಿಯೇ ಬಿಟ್ಟಿತು. ಮಹಾಪ್ರಭುಗಳೇ, ಹುಲ್ಲಿನ ಬಣ್ಣ ಹಸಿರಲ್ಲವೇ ಮತ್ತು ನಾನೇ ಸರಿಯಲ್ಲವೇ, ಮತ್ಯಾಕೆ ನನಗೆ ಶಿಕ್ಷೆ ವಿಧಿಸಿದ್ದೀರಿ ಎಂದು. ಆಗ ಸಿಂಹ ಹೇಳಿತು, ಹುಲಿರಾಯ, ನೀನೇ ಸರಿ ಮತ್ತು ಹುಲ್ಲಿನ ಬಣ್ಣ ಹಸಿರೇ ಆಗಿದೆ. ಆದರೆ ನಿನಗೆ ಯಾರಲ್ಲಿ ಚರ್ಚೆ ಮಾಡಬೇಕೆಂದು ತಿಳಿಯದೆ ಈ ಕತ್ತೆಯಲ್ಲಿ ವಾದ ಮಾಡಿದ್ದಕ್ಕಾಗಿ ನಿನಗೆ ಈ ಶಿಕ್ಷೆ ಎಂದಿತು. ಸ್ನೇಹಿತರೆ, ನಾವು ಹೀಗೆ ಅನೇಕ ಬಾರಿ ವಿವೇಕ ಇಲ್ಲದವರಲ್ಲಿ, ಏನು ಹೇಳಿದರೂ ಕೇಳದ ಹಠವಾದಿಗಳಲ್ಲಿ, ನನ್ನದೇ ಸರಿ ಎಂದು ವಾದಿಸುವವರಲ್ಲಿ ಆಗಾಗ ಚರ್ಚೆಗಿಳಿಯುತ್ತೇವೆ. ಕೆಲವೊಂದು ಸತ್ಯಗಳು, ವಿಚಾರಗಳು ನಮಗೆ ತಿಳಿದಿರುತ್ತವೆ, ಆದರೆ ಅದನ್ನು ಕೆಲವರಲ್ಲಿ ಚರ್ಚೆಗೆ ಹೋಗಬಾರದು. ಅಂತಹ ಸಂದರ್ಭದಲ್ಲಿ ಜಾಣ್ಮೆಯಿಂದ ಮೌನವಾಗಿದ್ದರೆ ಈ ಬದುಕೇ ಬಂಗಾರ. ಧನ್ಯವಾದಗಳು.